ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಂಗಳೂರು ಸ್ಟೈಲಲ್ಲಿ ಸೋಯಾ ಚಂಕ್ ಸುಕ್ಕ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಈ ರೀತಿ ಸೋಯಾ ಚಂಕ್ ಸುಕ್ಕ ಮಾಡಿದರೆ ಇದರ ಮುಂದೆ ಮಟನ್ ಚಿಕನ್ ಯಾವುದು ಬೇಡ ಅನಿಸ್ತದೆ, ತುಂಬಾ ರುಚಿ ಆಗ್ತದೆ. ಸೋಯಾ ಚಂಕ್ ಸುಕ್ಕ ಮಾಡಲಿಕ್ಕೆ ಇಲ್ಲಿ 4 ಕಪ್ನಷ್ಟು ನಾನಿಲ್ಲಿ ಸೋಯಾ ಚಂಕ್ ತೆಗೆದಿಟ್ಟಿದ್ದೇನೆ. ಹಾಗೆಯೇ ಇನ್ನೊಂದು ಪಾತ್ರೆಯಲ್ಲಿ ನೀರನ್ನು ಗ್ಯಾಸ್ನಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಉಪ್ಪು ಹಾಕಿದ ನಂತರ ಈ ನೀರು ಚೆನ್ನಾಗಿ ಕುದಿ ಬರಬೇಕು, ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡಬೇಕು. ಈಗ ನೀರು ಚೆನ್ನಾಗಿ ಕುದಿ ಬಂದಿದೆ. ಕುದಿ ಬಂದ ನಂತರ ಸೋಯಾ ಚಂಕನ್ನು ಒಂದು ಸಲ ನೀರಿನಲ್ಲಿ ತೊಳೆದು ಆನಂತರ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಸೋಯಾ ಚಂಕ್ ಬೇಯಿಸಿಕೊಳ್ಳುವಾಗ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಿಕೊಳ್ಬೇಕು. ಆಗ ಸೋಯಾ ಚಂಕ್ ಯಾವುದೇ ರೆಸಿಪಿ ಮಾಡುವಾಗ ಸಪ್ಪೆ ಅಂತ ಅನಿಸೋದಿಲ್ಲ. ಕುದಿಯುವ ನೀರಿಗೆ ಸೋಯಾ ಚಂಕ್ ಹಾಕಿದ ನಂತರ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಕೊಳ್ಬೇಕು. ಇದೀಗ ಒಂದು ಸರಿಯಾಗಿ ಕುದಿ ಬರಬೇಕು. ನೋಡಿ, ಇಲ್ಲಿ ಕುದಿ ಬರ್ತಾ ಉಂಟು. ಸರಿಯಾಗಿ ಒಂದು ಸಲ ಕುದಿದ ನಂತರ ಗ್ಯಾಸನ್ನು ಆಫ್ ಮಾಡಿ. ಆಫ್ ಮಾಡಿದ ನಂತರ ಇದನ್ನು ಬೇರೆ ಪಾತ್ರೆಗೆ ಈ ರೀತಿ ತೆಗಿಬೇಕು. ಇದನ್ನು ಜಾಸ್ತಿ ಬೇಯಿಸಲಿಕ್ಕಿಲ್ಲ, ಜಾಸ್ತಿ ಬೇಯಿಸಿದರೆ ಅದು ತುಂಬಾ ಸಾಫ್ಟಾಗಿ ಬಿಡ್ತದೆ. ಕುದಿದು ಕುದಿದು ತುಂಬ ಸಾಫ್ಟ್ ಆದರೆ ಕೂಡ ಸೋಯಾ ಚಂಕ್ ಅಷ್ಟು ತಿನ್ನಲಿಕ್ಕೆ ಒಳ್ಳೆಯದಾಗೋದಿಲ್ಲ. ಸೋಯಾ ಚಂಕ್ ಬೇರೆ ಪಾತ್ರೆಗೆ ತೆಗೆದ ನಂತರ 2-3 ಸಲ ನೀರು ಹಾಕಿ ಆ ನೀರನ್ನು ಚೇಂಜ್ ಮಾಡಿಕೊಳ್ಬೇಕು. 2-3 ಸಲ ನೀರನ್ನು ಚೇಂಜ್ ಮಾಡಿದ ನಂತರ ಈಗ ಇದರಲ್ಲಿ ತುಂಬ ನೀರುಂಟು. ಇದನ್ನು ನೋಡಿ ಈ ರೀತಿ ಸರಿಯಾಗಿ ಕೈಯಲ್ಲಿ ಹಿಂಡಿ ಬೇರೆ ಪಾತ್ರೆಗೆ ಹಾಕಿಕೊಳ್ಬೇಕು. ನೋಡಿ, ಸರಿಯಾಗಿ ಒತ್ತಿ ಹಿಂಡಬೇಕು ಇದನ್ನು, ಇದರಲ್ಲಿರುವ ನೀರೆಲ್ಲ ಹೋಗಬೇಕು. ನೋಡಿ, ಈ ರೀತಿ ನಾನಿಲ್ಲಿ ಸೋಯಾ ಚಂಕ್ ಜೊತೆ ಮೊಟ್ಟೆ ಹಾಕಿ ಸುಕ್ಕ ಮಾಡ್ತಾ ಇದ್ದೇನೆ. ನಿಮಗೆ ಒಂದು ವೇಳೆ ಮೊಟ್ಟೆ ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಬರೀ ಸೋಯಾ ಚಂಕ್ನಿಂದಲೇ ಈ ರೆಸಿಪಿನ ಮಾಡಿದರೆ ಕೂಡ ತುಂಬಾ ಒಳ್ಳೆಯದಾಗ್ತದೆ. ಈಗ ನೋಡಿ, ಎಲ್ಲವನ್ನು ನಾನು ಸರಿಯಾಗಿ ನೀರು ತೆಗೆದು ಹಿಂಡಿ ಇಟ್ಟಿದ್ದೇನೆ. ಇದೀಗ ಸೈಡಿಗೆ ಇರಲಿ. ಅಷ್ಟರವರೆಗೆ ಇಲ್ಲಿ ನಾನು 6 ಮೊಟ್ಟೆಯನ್ನು ನೀರಿನಲ್ಲಿ ತೊಳೆದಿಟ್ಟಿದ್ದೇನೆ. ಈಗ ಇದನ್ನು ಬೇರೆ ಕಟ್ ಮಾಡಿ ಬೇರೆ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಕಟ್ ಮಾಡುವಾಗ ಒಂದೊಂದೇ ಮೊಟ್ಟೆಯನ್ನು ಒಂದು ಬೌಲಿಗೆ ಹಾಕಿ ನೋಡಬೇಕು, ಮೊಟ್ಟೆ ಹಾಳಾಗಿದೆ ಏನಂತೇಳಿ. ಎಲ್ಲವನ್ನು ಒಂದೇ ಪಾತ್ರೆಗೆ ಹಾಕಿದರೆ ಕೆಲವು ಸಲ ಏನಾಗ್ತದೆ, ಮೊಟ್ಟೆ ಹಾಳಾಗಿರ್ತದೆ. ಆಗ ನಾವು ಎಲ್ಲ ಮೊಟ್ಟೆಯನ್ನು ಬಿಸಾಡಬೇಕಾಗ್ತದೆ. ಹಾಗಾಗಿ ಒಂದೊಂದು ಮೊಟ್ಟೆಯನ್ನು ನೋಡಿ ಹಾಕಿ, ಆನಂತರ ಉಪ್ಪು ಹಾಕಿದ್ದನ್ನು ಚೆನ್ನಾಗಿ ಈ ರೀತಿ ಬೀಟ್ ಮಾಡಿಕೊಳ್ಬೇಕು. ಮೊಟ್ಟೆ ಹಾಕೋದು ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಒಂದು ಕಡೆಯಲ್ಲಿ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಬಿಸಿಯಾಗಲು ಇಟ್ಟಿದ್ದೇನೆ. ಇದಕ್ಕೆ ಈಗ ಬೀಟ್ ಮಾಡಿದ ಮೊಟ್ಟೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಮೊಟ್ಟೆ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಗ್ಯಾಸ್ ಫ್ಲೇಮ್ ಈಗ ಮೀಡಿಯಮಲ್ಲೇ ಇಟ್ಟಿದ್ದೇನೆ. ನೋಡಿ, ಹೀಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ರೀತಿ ಗಟ್ಟಿ ಆಗ್ತಾ ಬರ್ತದೆ. ಇದು ಗಟ್ಟಿ ಆಗ್ತಾ ಬರುವಾಗ ನೋಡಿ, ಈ ರೀತಿ ಚಮಚದಲ್ಲಿ ಇದನ್ನು ಪುಡಿ ಮಾಡಿಕೊಳ್ಬೇಕು. ಈಗ ಇದು ಆಗಿದೆ. ಇದನ್ನೀಗ ಬೇರೆ ಪಾತ್ರೆಗೆ ತೆಗೆದಿಟ್ಟು ಅದೇ ಕಡಾಯಿಗೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ನಷ್ಟು ಕುಕ್ಕಿಂಗ್ ಆಯಿಲ್ ಹಾಕಿದ್ದೇನೆ. ಕುಕ್ಕಿಂಗ್ ಆಯಿಲ್ ಸ್ವಲ್ಪ ಬಿಸಿಯಾದ ನಂತರ ನೀರು ಹಿಂಡಿ ತೆಗೆದಿಟ್ಟ ಈ ಸೋಯಾ ಚಂಕನ್ನು ಇದಕ್ಕೆ ಹಾಕಿ ಇದನ್ನು 3 ನಿಮಿಷದವರೆಗೆ ಹೈ ಫ್ಲೇಮಲ್ಲಿ ಫ್ರೈ ಮಾಡಿಕೊಳ್ಬೇಕು.
ಸೋಯಾ ಚಂಕ್ ಈ ರೀತಿ ಫ್ರೈ ಮಾಡಿ ಹಾಕಿದರೆ ತುಂಬಾ ರುಚಿ. ಇದು 3 ನಿಮಿಷದವರೆಗೆ ಫ್ರೈ ಆಗಬೇಕು. ನೋಡಿ, ಗ್ಯಾಸ್ ಹೈ ಫ್ಲೇಮಲ್ಲೇ ಇದೆ. ಇದು ಫ್ರೈ ಆಗಿದ್ದು ಕಾಣ್ತಾ ಇದೆ ನೋಡಿ, ಕಲರ್ ಚೇಂಜ್ ಆಗ್ತಾ ಉಂಟು, ಸ್ವಲ್ಪ ಬ್ರೌನ್ ಕಲರ್ಗೆ ಬಂದಿದೆ. ಈಗ ಇದನ್ನು ಬೇರೆ ಪಾತ್ರೆಗೆ ತೆಗೆದ ನಂತರ ಅದೇ ಕಡಾಯಿಗೆ ನಾನಿಲ್ಲಿ ಒಂದು 2 ಚಮಚದಷ್ಟು ಕುಕ್ಕಿಂಗ್ ಆಯಿಲ್ ಹಾಕಿದ್ದೇನೆ. ಹಾಗೆ ಅರ್ಧ ಚಮಚದಷ್ಟು ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಸಿಡಿದ ನಂತರ ಇದಕ್ಕೆ ದೊಡ್ಡ 2 ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಹಾಗೆ ಒಂದು 10 ಎಸಳು ಬೆಳ್ಳುಳ್ಳಿಯನ್ನು ಕೂಡ ಕಟ್ ಮಾಡಿ ಇಟ್ಟಿದ್ದೇನೆ. ಇದನ್ನು ಎಣ್ಣೆಗೆ ಹಾಕಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಇದು ಸ್ವಲ್ಪ ಕೆಂಪಾಗಿ ಆಗುವ ತನಕ ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಆಗ್ತಾ ಇರಲಿ. ಅಷ್ಟರವರೆಗೆ ಇದಕ್ಕೆ ಮಸಾಲೆ ರೆಡಿ ಮಾಡಿಕೊಳ್ತೇನೆ. ದೊಡ್ಡ ಸೈಜಿನ ಅರ್ಧ ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದೇನೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಹಾಕಿದ ನಂತರ ಇದಕ್ಕೆ ನಾನು ಮಸಾಲೆ ಪುಡಿಯನ್ನು ಹಾಕ್ತೇನೆ. ಹಾಗೆ ಇಲ್ಲಿ ನಾನು ಮೊದಲಿಗೆ ಕಾಲು ಚಮಚದಷ್ಟು ಅರಶಿನ ಪುಡಿ ಹಾಕಿದ್ದೇನೆ. ಹಾಗೆ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿದ ನಂತರ ಇದಕ್ಕೆ 2 ಚಮಚದಷ್ಟು ಇಲ್ಲಿ ನಾನು ಆಲ್ ಇನ್ ಒನ್ ಮಸಾಲ ಪೌಡರ್ ಹಾಕ್ತಾ ಇದ್ದೇನೆ. ಈ ಮಸಾಲ ಪೌಡರ್ ಮಾಡುವ ವಿಧಾನ ವಿಡಿಯೋ ನನ್ನ ಚಾನಲ್ನಲ್ಲಿ ಇದೆ. ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ದವರು ನೋಡಿ. ಈ ಮಸಾಲ ಪೌಡರ್ ಬದಲಿಗೆ ನೀವು ಯಾವುದೇ ಚಿಕನ್ ಮಸಾಲ ಪೌಡರ್ ಯೂಸ್ ಮಾಡ್ಬೋದು, ಅಥವಾ ಬಾಪತ್ ಮಸಾಲ ಪೌಡರ್ ಸಿಗ್ತದೆ, ಅದನ್ನು ಕೂಡ ಹಾಕಿದರೆ ತುಂಬಾ ಒಳ್ಳೆಯದಾಗ್ತದೆ. ಹೀಗೆ ಇದಕ್ಕೆ ನೀರು ಹಾಕಲಿಕ್ಕಿಲ್ಲ. ನೀರು ಹಾಕದೆ ಮಿಕ್ಸಿಯಲ್ಲಿ ಪಲ್ಸ್ ಬಟನಲ್ಲಿ ಒಂದು 7-8 ಸಲ ಇದನ್ನು ಒತ್ತಿದರೆ ಸಾಕು. ನೋಡಿ, ಈ ರೀತಿ ಗ್ರೈಂಡ್ ಆಗ್ತದೆ. ಇದನ್ನು ತುಂಬ ನುಣ್ಣಗೆ ಗ್ರೈಂಡ್ ಮಾಡೋದು ಬೇಡ, ಇಷ್ಟು ಗ್ರೈಂಡ್ ಆದರೆ ಸಾಕು. ಹಾಗೆ ಇಲ್ಲಿ ಈರುಳ್ಳಿ ಕೂಡ ನೋಡಿ ಕೆಂಪಾಗಿ ಫ್ರೈ ಆಗ್ತಾ ಬರ್ತಾ ಇದೆ. ಇದು ಸ್ವಲ್ಪ ಫ್ರೈ ಆಗ್ತಾ ಬರುವಾಗ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಕರಿಬೇವು ಹಾಕಿದ ನಂತರ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿದ ನಂತರ ಇದಕ್ಕೆ ಕಟ್ ಮಾಡಿಟ್ಟ 2 ದೊಡ್ಡ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಟೊಮೆಟೊ ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿಕೊಳ್ಬೇಕು. ಉಪ್ಪು ಹಾಕಿದರೆ ಟೊಮೆಟೊ ಬೇಗನೆ ನೀರಾಗಿ ಫ್ರೈ ಆಗ್ತದೆ. ಟೊಮೆಟೊ ಸ್ವಲ್ಪ ನೀರು ಬಿಟ್ಟ ನಂತರ ಇದಕ್ಕೆ 1 ಚಮಚದಷ್ಟು ಆಲ್ ಇನ್ ಒನ್ ಮಸಾಲ ಪೌಡರ್ ಹಾಕ್ತಾ ಇದ್ದೇನೆ. ಆಗ ನಾವು ತೆಂಗಿನಕಾಯಿ ಜೊತೆ ಕೂಡ ಇದೇ ಮಸಾಲೆಯನ್ನು ಹಾಕಿಕೊಂಡದ್ದು. ಈಗ ಕೂಡ ಇದಕ್ಕೆ 1 ಚಮಚದಷ್ಟು ಹಾಕಿದ್ದೇನೆ. ಈಗ ಇದಕ್ಕೆ ಮುಚ್ಚಳ ಮುಚ್ಚಿದನ್ನು 1 ನಿಮಿಷದವರೆಗೆ ಇದು ಚೆನ್ನಾಗಿ ಫ್ರೈ ಆಗಲಿ. ಈಗ 1 ನಿಮಿಷದ ನಂತರ ನೋಡಿ ಟೊಮೆಟೊ ಚೆನ್ನಾಗಿ ಫ್ರೈ ಆಗಿ ನೀರು ಬಿಟ್ಟಿದೆ. ಈಗ ಇದಕ್ಕೆ ಈ ಸೋಯಾ ಚಂಕನ್ನು ಹಾಕಿಕೊಳ್ಬೇಕು. ಫ್ರೈ ಮಾಡಿಟ್ಟ ಸೋಯಾ ಚಂಕನ್ನು ಹಾಕಿಕೊಂಡ ನಂತರ ಇದನ್ನು ಚೆನ್ನಾಗಿ ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸೋಯಾ ಚಂಕ್ ಸರಿಯಾಗಿ ಒಂದು ಸಲ ಮಿಕ್ಸ್ ಆದ ನಂತರ ಇದಕ್ಕೆ ಗ್ರೈಂಡ್ ಮಾಡಿಟ್ಟ ಈ ಮಸಾಲವನ್ನು ಹಾಕಿಕೊಳ್ಬೇಕು. ಎಲ್ಲ ಮಸಾಲ ಹಾಕಿದ ನಂತರ ಇದಕ್ಕೆ ಫ್ರೈ ಮಾಡಿಟ್ಟ ಈ ಮೊಟ್ಟೆಯನ್ನು ಕೂಡ ಇದರ ಜೊತೆನೇ ಹಾಕ್ತಾ ಇದ್ದೇನೆ. ಮೊಟ್ಟೆ ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಹೀಗೆ ಎಲ್ಲವನ್ನು ಸರಿಯಾಗಿ ಒಂದು ಸಲ ಮಿಕ್ಸ್ ಆಗುವವರೆಗೆ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು.
ಉಪ್ಪು ಕಡಿಮೆ ಇದ್ದರೆ ನೋಡಿ ಹಾಕಿಕೊಳ್ಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಹಾಗೆ ಇದಕ್ಕೆ ಕಾಲು ಲೋಟದಷ್ಟು ನೀರು ಹಾಕ್ತಾ ಇದ್ದೇನೆ. ಇದು ತುಂಬ ಡ್ರೈ ಆದರೆ ಕೂಡ ಒಳ್ಳೆಯದಾಗೋದಿಲ್ಲ. ಕಾಲು ಲೋಟ ನೀರು ಹಾಕಿದರೆ ಸಾಕು. ಜಾಸ್ತಿ ನೀರು ಹಾಕಿದರೆ ಈ ಸೋಯಾ ಚಂಕೆಲ್ಲ ನೀರು ಎಳೆದುಕೊಳ್ತದೆ. ಹಾಗಾಗಿ ಕಾಲು ಲೋಟ ನೀರು ಹಾಕಿದ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ ಇದನ್ನು ಒಂದು 3 ನಿಮಿಷದವರೆಗೆ ಬೇಯಲಿಕ್ಕೆ ಬಿಡಬೇಕು. ಈಗ 3 ನಿಮಿಷದ ನಂತರ ಮಂಗಳೂರು ಸ್ಟೈಲಲ್ಲಿ ಸೋಯಾ ಚಂಕ್ ಸುಕ್ಕ ರೆಸಿಪಿ ರೆಡಿಯಾಗಿದೆ. ತುಂಬಾ ರುಚಿ ಆಗ್ತದೆ. ಈ ರೀತಿ ಮಾಡಿ ತಿನ್ನದರು ಒಂದು ಸಲ ಖಂಡಿತ ಮಾಡಿ ನೋಡಿ. ಈ ರೀತಿ ಸೋಯಾ ಚಂಕ್ ರೆಸಿಪಿ ಮಾಡಿದರೆ ನಾನ್ ವೆಜ್ಜೇ ಬೇಡ ಅನ್ನಿಸ್ತದೆ, ಅಷ್ಟು ರುಚಿಯಾಗಿರ್ತದೆ. ಮತ್ತು ಅನ್ನಕ್ಕಿಂತ ಜಾಸ್ತಿ ಇದನ್ನೇ ತಿಂತಾ ಇರ್ತೀವಿ. ಒಂದು ಸಲ ಇದನ್ನು ಮಾಡಿ ನೋಡಿ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆಯೇ ಹೆಚ್ಚಿನ ರೆಸಿಪಿಗಾಗಿ Rekha kitchen Mangalore YouTube channel subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.